ಇಲ್ಲಿ ಬರ್ತತೆ.
ಮತ್ತೆ ಬರ್ತೀನಿ ಉಂಡ.
ಮನಸ್ಸು. ಹಾ, ಸಾಕ್ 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 ಸಾಕ್, ಮಸ್ತ್. ಅದ್ ನೆತ್ತಿಕ್ಕು.
ಹಾಂ, ಬಿಡು, ಸಾಕು ಸಾಕು.
ಹಾ, ಬಿಡು, ಹಂಗೆ ಹಿಡ್ಕ.
ರಿಸ್ಕರ್ಸ್ ಎಲ್ಲ ಏನ್ ಮಾಡಲ್ಲ.
ಅದ್ ಹಾರ್ಕೋಬೇಕು ಈಗ.
ಗಮ್ಮೆ ಗಮ್ಮ ಹಾಕಲ್ಲಂತಯಪ್ಪ.
ಏ ಶಿಕ್ಷೆ ಮ್ಯಾಲೆ ಮಳ್ಳಿ ಶಿಲೆ ಹಾಕ್ತಿ. ಏ, ಅದ್ ಕಿತ್ಬಿಡುದು
ಏ, ಕರೆಕ್ಟ್ ಆಗೈತಿ, ಇದನ್ನ ಬರುತ್ತೆ ಇದು. ಫುಲ್ ಇದಾಗ್ಲ.
ಆ ಕಡೆ ಮನೆಗೆ.
ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಕಾಲರ್ ಹಾಕ್ಬಿಟ್ಟು ತಿರಿಕೆಂತಾರೆ, ತಿರಿಕೊಂಡು ಆಮೇಲೆ ಗಮ್ ಹಾಕಿ ಇದು ಮಾಡ್ತಾರೆ. ಮಾಮೂಲು PVC pipe ಆದ್ರೆ
ಇಲ್ಲ ಸರ್, ಇದು ಮಾಮೂಲಿ ನಾವು ಕಡೆ ಕಿತ್ಕೊಳ್ಳೋದಲ್ಲ, ಹಾಗಾಗಿ ಬರಲ್ಲ.
ಆ ಕಡೆ ಪೈಪಿಗೆ ಹಂಗ್ ಬರಲ್ಲ ಏನಲ್ಲ? ಹಾ ಹಾ, ಮಾಮೂಲು PVC ಆದ್ರೆ ಬರುತ್ತೆ.
ಅರೆ ಪೈಪ್ ಆದ್ರೆ
ಏಮ, ಇದು ಮುಗೀತು, ನಾಳೆ ಡ್ರಮ್ಮು.
ತಣ್ಣಗಾದ ತಕ್ಷಣ ಹಂಗೆ ಹಿಡ್ಕೊಂಬತ್ತಲ್ಲ, ಕೆಳಗೆ ಹಿಡ್ಕೊಂಡಾಯ್ತಾ?
ಲೀಕೇಜ್ ಆಗಲ್ಲ ಸರ್ ಅದು.
ಹ್ಮ್ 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 ಹ್ಮ್.
ಎಲ್ಲಿ ಶಿಸ್ತಾಗಿರುತ್ತೆ.
ಈ ಪೈಪಿಗೆ ಮಾತ್ರ ಹಿಂಗೆ ಹಾಕ್ಬೇಕು. ದುಡ್ಡು 200 ಮೀಟ್ರು.
ಇದು 200 ಮೀಟರ್ ಬರುತ್ತೆ. 200 ಮೀಟರ್ ಒಂದು ಸಿಂಬಿಗೆ 200 ಮೀಟರ್.
ಹಾ, ಒಂದ್ ಸಿಂಬಿಗೆ ಎಷ್ಟು? ಅಲ್ಲ ದುಡ್ಡು ದುಡ್ಡು.
ದುಡ್ಡ 450.
ಹಾ ಹಾ,
ಇವತ್ತು ನೈಟ್ ನೀರು ಬಿಟ್ಬಿಟ್ರೆ 9 ದಿನಕ್ಕೆಲ್ಲ ಕಾಣುತ್ತೆ.
9 ದಿನ ಕಾಣುತ್ತೆ. ಕನೆಕ್ಟರ್ಗೆ ಎಷ್ಟು ರೂಪಾಯಿ ಒಂದವು?
ಅವು 7 ರೂಪಾಯಿ ಒಂದವು.
ತಿರುವಾರ್ನಲ್ಲಿ 7 ರೂಪಾಯಿ ಒಂದು.
ಹಾ, ಎಲ್ಲ ಮೊದ್ಲು ಕಮ್ಮಿ ಇತ್ತಂತ ಇವಾಗ ರೇಟ್ ಆಗ್ಬಿಟ್ಟೈತಿ.
ಓಕೆ, ಇವ ರೇಟ್ ಆಗೈತೆ.
ಈಗ ರೇಟ್ ಆಗ್ಬಿಟ್ಟೈತಿ. ಇದು 3/4 ಇಂಚಿಂದು.
ಇದು 3/4 ಇಂಚಿಂದ rain water ಸ್ವಲ್ಪ ಲ್ಯಾಟ್ರಲ್, ಅದು ಮೇನ್ ಪೈಪ್
ಹಾ, ಅದು 2.5 ಇಂಚಿಂದು.
2.5 ಇಂಚಿಂದ. ಅಣ್ಣ, ಇದು ನೀವು ರೆಡಿ ಮಾಡ್ತಿರೋದು ಹೊಸದ ಹಳೇದ ಸೆಟ್?
ಹೊಸದು.
ಹೊಸದು.
ಅದು 30 ಪೈಪಿಗೆ 4150
ರೋಗ ಏನು ಜಾಸ್ತಿ ಬರಲ್ಲ,
ಬರ್ತವೆ. ನೀರುಳ್ಳಿ ಅಂದ್ಮೇಲೆ ಎಲ್ಲ ಬಂದು ಸಹಜ.
ಬಲ ಬರ್ತವೆ. ಒಟ್ಟ ನಿಮಗೆ ಈ ಸಂಗಮೇ ಚೆನ್ನಾಗ್ ಅನ್ಸೈತೆ.
ಸ್ವಲ್ಪ ಮಳೆ ಕಮ್ಮಿ ಆಗ್ಬಿಟ್ಟು ಪಡವಲ್ ಗಾಳಿ ಬೀಸ್ಬಿಟ್ರೆ ಹೋದ ವರ್ಷ ಔಷಧಿನೇ ಹೊಡೆದಿಲ್ಲ ನಾವು.
ಹಾಂ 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 ಹಾಂ
ಅಷ್ಟು ವಾತಾವರಣ ಚೆನ್ನಾಗಿತ್ತು.
ಹಾಂ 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 ಓಕೆ. ಎಷ್ಟು ತೆಗಿಬೋದು ಇಳುವರಿ?
ಒಂದು 200ರಿಂದ 250
50 ಕ್ವಿಂಟಲ ಪ್ಯಾಕೆಟಾ?
ಪಾಕೆಟ್ 50 kg.
50 kg 200ರಿಂದ 250 packet ಒಳ್ಳೆ ಇಳುವರಿ.
300 ತನಕ ಬೆಳೆದಿದ್ವಿ.
300 ತನಕ ಬಿಡ ಇದ್ರ ಚೆನ್ನಾಗಿ.
ಅದು ನಾವು ಸ್ಪ್ರಿಂಕ್ಲರ್ ಎಂದು ಮಾಡಿಲ್ಲ.
ಹಾಂ ಹಾಂ,
ಇದು ಕಟ್ಟ ನೀರೇ ಚೆನ್ನಾಗಿದೆ.
ಕಟ್ಟ ನೀರು ಚೆನ್ನಾಗಿ.
ಕಟ್ಟ ನೀರೇ ಚೆನ್ನಾಗಿ.
ಈ rain water ಬಳಸ್ತಿರೋದು ಇದೇ ಫಸ್ಟ್ ಅಥವಾ ಇದೇ ಫಸ್ಟ್ ಟೈಮ್ ಹಾಕ್ತಿರೋದು?
ಇದು ಫಸ್ಟ್, ಇದು ಇದೇ ಫಸ್ಟ್. ಹೆಂಗ್ ಪ್ರೆಷರ್ ಬರುತ್ತೆ ನೋಡಿ. ಪ್ರೆಷರ್ ಜಾಸ್ತಿ ಬರಲ್ಲ ಅಂದ್ರೆ ನಲ್ಲಿಗಳು ಬಂದ್ ಮಾಡ್ತೀವಿ.
ಹಾಂ, ನಲ್ಲಿಗಳು ಕಮ್ಮಿ ಮಾಡ್ಕೊಂಬ. ಯಾವ್ದು ಹಾಕಿದ್ರಣ್ಣ?
ಸಂಗಮ್.
ಸಂಗಮ್ ಅಂತ.
ಸಂಗಮ್ ಸೆಲೆಕ್ಷನ್.
ಸಂಗಮ್ ಸೆಲೆಕ್ಷನ್. ಹಾಂ ಹಾಂ ಹಾಂ.
ಇದಾದ್ರೂ ನೈಟ್ ನಿದ್ದೆ ಕಟ್ಲೇಬೇಕು.
ಮತ್ತೆ
ಅಲ್ಲ, ಇದನ್ನ ಆರಾಮಾಗಿರ್ತೀನಿ ಬಿಡು.
ಏ ರಾತ್ರಿ 2 ಗಂಟೆ ಕೊಡೋದು ಎತ್ಲಾಗ. ರಾತ್ರಿ ನೀರು ಬಿಟ್ರೆ ಮುಗಿದ. ನಂಗೆ ಹೊಡ್ಕೊಂತಾನಾಗ ಉಳ್ಳಾಗಡ್ಡ ಬೀಜ ಚೆಲ್ಲಿಬಿಟ್ಟೆ. ಮಾವ ನಮ್ಮ ಮಾವ ಬೈತಾನೆ, ಮಾವ ಬೈತಾನೆ. ಆತನ ಮಗ ನಿಂದು.
ನೋಡಿ, ಕನೆಕ್ಟರ್ ಇದ್ದಿದ್ರೆ ಒಂದು ರೂಲ್ ಉಳಿಸ್ಬೋದಾಗಿತ್ತು.
ಎಲ್ಲಿ ಸುತ್ತ ಮನೆಗೆ
ಮತ್ತೆ ಅಷ್ಟ ಮಾಡು. ಏನೀಗಪ್ಪ?
ಅದು ಎಲ್ಲಿ ಹೋಗ್ತದೆ, ಮನೆಗೆ ಇರ್ತತೆ.
ಏನು ಸಾಲ್ದು ಬಂದಿತ್ತೆ?
ಇಲ್ಲ ಇಲ್ಲ, ಅಲ್ಲಿ ಪಲ್ಯ ಬಂತಲ್ಲ
ಸ್ವಲ್ಪ ಪೀಸ್ ಉಳಿತತ್ತಲ್ಲ,
ಅದು ಕನೆಕ್ಟರ್ ಇದ್ದಿದ್ರೆ
ಒಂದ್ ಸ್ವಲ್ಪ
ಒಂದಕ್ಕೊಂದು ಕನೆಕ್ಟರ್ ಇದ್ರೆ ಉಳಿತದ.
ಅಲ್ಲಿಂದನೇ ಇದು ಮಾಡ್ಬೋದಿತ್ತು ಅಂತ.
ಕನೆಕ್ಟರ್ ಇದ್ದಿದ್ರೆ ಅದೆಲ್ಲ
ಇನ್ನ ಹೊಸ್ಕಾಪ್ರಿನ್ನೇ ಆತ ಗೊತ್ತಿಲ್ಲ, ಬಟ್ ಎಲ್ಲ ಓಜ್ ಮಾಡಿ ಹೋದ ವರ್ಷ ಮಳೆ ಉಡುತ್ತೆ ಉಡುತ್ತೆ ಸಿಗ್ತಿಲ್ಲ.
ಉಳ್ಳಾಗಡ್ಡೆ ತಳ್ಳಿಗೆ ಹೋಗ್ತಿದ್ದಿಲ್ಲ. ಮೊನ್ನೆ ಮಳೆ ಬರ್ತಿದ್ರೆ ಉಳ್ಳಾಗಡ್ಡೆ ತಳ್ಳಿಗೆ ಹೋಗ್ತಿದ್ದಿಲ್ಲ.
ಅಲ್ಲ, ನಾನು ಆಲೆ ಆಪೆ ಆಗಿದ್ನಲ್ಲ.
ಬಾ ಸೆಂಟ್ರಿ ಬಾ ಕಟ್ಟಿ.
ಅದಿರುತ್ತೆ ಇವ್ರು ಸ್ವಲ್ಪ ಸುಣ್ಣ ಬಣ್ಣ ಹೊಡಿಯೋದು.
ಹಾಂ ಹಾಂ ಹಾಂ
ಅವೆಲ್ಲ ಕ್ಲೀನ್ ಸೆಟ್ ಮಾಡ್ಕೊಂಡು.
ಒಟ್ಟು ಹೆಂಗ
ಅಲ್ಲ,
ಹಾ, ಬರ್ತಾರೆ ಬರ್ತಾರೆ.
ಬರ್ತಾರಲ್ಲ ಸರ್ ಅವರು.
ನಾನು ನೋಡೋದೇ ಬರೀ ನ್ಯೂಸ್.
ಏ ಬಾವ ಹಂಗಾದ್ರೆ ನೋಡ್ದೆ. ಏ ಬರ್ತೀಯಲ್ಲ ಹಂಗಾದ್ರೆ.
ಸುತ್ತಬೇಕಲ್ಲ, ಹೆಂಗ್ ಸುತ್ತಬೇಕು?
ಆಮೇಲೆ ಒಂದು ಕಟ್ಟಿ ಅದೇ ಸುತ್ತಿಯಪ್ಪ.
ಒಂದು ಕಟಿ
ಹ್ಞೂ
ಮುಗೀತು.
ಹ್ಞೂ
ಈಗ ಅದಕ್ಕೆ ಇನ್ನೊಂದು ಬುಕ್ ಹೊಡ್ಕೋಬೇಕೇನೋ ಕಣ, ಆ ಪೈಪ್ ಹಾಕಿ
ಏನು ಈ ಅದೇ ನೀರು ಮಸ್ತ್ ಆಗ್ತವೆ ನಿಗಪ್ಪ. ಹ್ಞೂ ಹ್ಞೂ ಯಾಕೆ ಇವನಂತ
ಇದು ಚಿಮ್ಮುತ್ತ ಬದಿಗ. ಕಡೆಗೆ ಹೊಡಿತೈತಲ್ಲ ಆರಾಮ.
ಅಣ್ಣಾರ, ನಿಮ್ಮ ಹೊಲದಲ್ಲಿ ಇವತ್ತೇನು ಈರುಳ್ಳಿ ಬಿತ್ತಿಬಿಟ್ಟು ಇವತ್ತು ಪೈಪ್ ಲೈನ್ ಮಾಡ್ತಿದ್ರ, ರೈನ್ ವಾಟರ್ ಪೈಪ್ ಎಳಿತಾ ಇದೀರಾ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಗೊಳ್ಳೋಣ.
ಹಾಂ,
ಮೊದಲನೇದಾಗಿ ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಳ್ರಣ. ನಿಮ್ದು ಹೆಸರೇನು?
ಬೇವಿನಳ್ಳಪ್ಪ.
ಬೇವಿನ ಹಾಳಪ್ಪ.
ಹಾಂ,
ಅಣ್ಣ, ಯಾವ ಊರು ಬರುತ್ತೆ ನಿಮ್ದು?
ಜೋಡಿ ಚಿಕ್ಕನಹಳ್ಳಿ.
ಜೋಡಿ ಚಿಕ್ಕನಹಳ್ಳಿನಾ?
ಹಾಂ,
ಹಾಂ ಹಾಂ ಓಕೆ. ಈರುಳ್ಳಿ ಪೈಪ್ ಲೈನ್ ಎಳಿತಿದ್ರಲ್ಲ, ಇದು ಎಷ್ಟು ಎಕರೆ ಬರುತ್ತೆ ಜಮೀನು?
ಇದು 3 ಎಕರೆ.
3 ಎಕರೆನಾ?
ಹಾಂ, 1.5 ಎಕರೆ.
ಈಗ ಇದ್ರಲ್ಲಿ ಈರುಳ್ಳಿ ಎಷ್ಟು ಹಾಕಿದ್ರ? 1.5 ಎಕರೆನಾ?
ಹಾಂ,
ಹಾಂ ಓಕೆ. ಇದು ಯಾವ ಬಿತ್ತಿದ್ರಣ್ಣ ಈರುಳ್ಳಿನ?
ನಿನ್ನೆ.
ನಿನ್ನೆ ಬಿತ್ತೀರಾ?
ಹಾಂ
ಅಣ್ಣ, ಈರುಳ್ಳಿ ಇದನ್ನ ಬಿತ್ತೋದಕ್ಕೆ ಮುಂಚೆ ಹೊಲ ಯಾವ ತರ ರೆಡಿ ಮಾಡ್ತೀರಾ? ಟ್ರ್ಯಾಕ್ಟರ್ ಆಗಿರ್ಬೋದು, ಫ್ಲೋ ಕುಂಟೆ ಆಗಿರ್ಬೋದು, ಅಥವಾ ದನಿ ಗೊಬ್ಬರ ಆಗಿರ್ಬೋದು, ಗೌರ್ಮೆಂಟ್ ಗೊಬ್ಬರ ಆಗಿರ್ಬೋದು, ಯಾವ ತರ ರೆಡಿ ಮಾಡ್ಕೊಂಡ್ರಿ?
ಹಾಂ, ಇದು ಫಸ್ಟ್ಗೆ 2 ಬಳ್ಳಿನ ಫ್ಲೋ ಹೊಡ್ಸಿದ್ವಿ, ಆಮೇಲೆ ರೋಡ್ ಹೊಡ್ಸಿದ್ವಿ, ಆಮೇಲೆ ಕೋಳಿ ಗೊಬ್ಬರ ಏರಿದ್ವಿ.
ಹ್ಞೂ ಸರಿ ಸರಿ. ಕೋಳಿ ಗೊಬ್ಬರ ಏರಿದ?
ಹಾಂ, ಒಂದು ಲೋಡ್.
ಕೋಳಿ ಗೊಬ್ಬರ ಎಷ್ಟು ಲೋಡ್ ಏರಿದ್ರ?
1.5 ಎಕರೆ.
1.5 ಎಕರೆಗೆ ಎಷ್ಟು ಬೀಜ ಬೇಕಾಗತ್ತಣ್ಣ?
1.5 ಎಕರೆಗೆ 6 ಕೆಜಿ.
6 ಕೆಜಿ ಬೀಜ.
6, 6.5 ಕೆಜಿ.
6.5 ಕೆಜಿ ಅಂದ್ರೆ ನಿಮ್ಗೆ ಎಕರೆ ಯಾವ ಲೆಕ್ಕ? 4 ಕೆಜಿನ ಎಕರೆಗೆ?
4, 4.5 ಬೀಳುತ್ತೆ.
ಓಕೆ. ಯಾವ್ದು ಹಾಕಿದ್ರಿ ಬೀಜ, ಕಂಪ್ನಿನ ಅಥವಾ ಲೂಸಾ?
ಕಂಪ್ನಿ.
ಯಾವ್ದು ಹಾಕಿದ್ರಣ್ಣ?
ಸಂಗಮ್.
ಸಂಗಮ್ ಅಂತ.
ಹಾಂ, ಸಂಗಮ್ ಸೆಲೆಕ್ಷನ್.
ಸಂಗಮ್ ಸೆಲೆಕ್ಷನ್.
ಹಾಂ.
ಹಾಂ ಹಾಂ, ಓಕೆ. ಈ ಸಂಗಮ್ ಸೆಲೆಕ್ಷನ್ ತಳಿ ಐತಲ್ಲಣ್ಣ, ನಿಮ್ಮೂರ ಅಕ್ಕಪಕ್ಕ ಯಾರಾದ್ರೂ ಹಾಕಿದ್ರ ಅಥವಾ ಯಾರಾದ್ರೂ ಅಂಗಡಿಯವ್ರು ಹೇಳಿದ್ರ, ಯಾರಾದ್ರೂ ಬಂದು ನಿಮ್ಗೆ ಹೇಳಿದ್ರೆ ಹೆಂಗೆ?
ಹಾಂ, ಇಲ್ಲ, ಹಿಂಗೆ ಹಾಕಿದ್ವಿ 3 ವರ್ಷ.
3 ವರ್ಷ ಹಾಕಿದ್ರ ಚೆನ್ನಾಗ್ ಬರುತ್ತಾ ಸಂಗಮ್?
ಹ್ಞೂ, ನಾನು ಚೆನ್ನಾಗಿ ಬಂದಿತ್ತು, ಹೋದ ವರ್ಷ ಬಂದಿದ್ದು. ನಾನು ಮೊದ್ಲಿಂದಟ್ಟೆ ಅದೇ ಹಾಕೋದು.
ಮೊದ್ಲಿಂದನೂ ಅದನ್ನೇ ಹಾಕೋದು.
ಹ್ಞೂ ಹ್ಞೂ, ಕಲರ್ ಸೀಡ್.
ಕಲರ್ ಶೀಟ್ಸ್ ಏನಲ್ಲ ಸಂಗಮ್ ಅಂತ.
ಹ್ಞೂ,
ಹಾಂ, ಓಕೆ. ಅಣ್ಣ, ನೀವು ಇಷ್ಟು ವರ್ಷದಿಂದ ಈ ಈರುಳ್ಳಿ ಬೆಳೆ, ಎಷ್ಟು ವರ್ಷದಿಂದ ಈರುಳ್ಳಿ ಬೆಳಿತಿದ್ದೀರಾ?
98ರಿಂದ.
98ರಿಂದ.
ಹಾಂ,
ಓಕೆ. ಈರುಳ್ಳಿ ಈ ಮಳೆಗಾಲ ಸೀಸನ್ ಚೆನ್ನಾಗಿ ಬರುತ್ತಾ, ಬೇಸಿಗೆಲಿ ಚೆನ್ನಾಗಿ ಬರುತ್ತಾ, ಯಾವ ಟೈಮಲ್ಲಿ ಜಾಸ್ತಿ ಚೆನ್ನಾಗಿ ಬರೋದು ಈರುಳ್ಳಿ?
ಈರುಳ್ಳಿ ಬೇಸಿಗೆಗೂ ಚೆನ್ನಾಗಿ ಬರುತ್ತೆ, ಈ ಮಳೆಗಾಲದಾಗೂ ಚೆನ್ನಾಗಿ ಬರುತ್ತೆ.
ಹಾಂ, ಓಕೆ.
ಮಳೆ ಇದಕ್ಕೆ ಒಂದು ಸ್ವಲ್ಪ ಡ್ಯಾಮೇಜು ಅದು ಇದು ಸಿಗುತ್ತೆ.
ಹಾಂ ಹಾಂ ಹಾಂ, ಆ ಥರ ಇರುತ್ತಾ ಮಳೆಗಾಲದಲ್ಲಿ ಸ್ವಲ್ಪ ಆಗ ಚಾನ್ಸಸ್ ಇರುತ್ತೆ.
ಹಾಂ ಹಾಂ ಹಾಂ
ಅಣ್ಣ, ವರ್ಷ ವರ್ಷ ಈರುಳ್ಳಿ ಲಾಸು ಲುಕ್ಸಾನ್ ಇದೆಲ್ಲ ಇದ್ದೇ ಇರುತ್ತೆ ಕೃಷಿ ಜೀವನದಲ್ಲಿ.
ಹಾಂ,
ಆದ್ರೂ ಈರುಳ್ಳಿ ಲಾಸ್ ಅಂತ ಕೆಲವ್ರು ಕೇಳಿದ್ರೆ, ಆದ್ರೂ ಈರುಳ್ಳಿನೇ ಹಾಕ್ತಿರಲ್ಲ ಏನಕ್ಕೆ?
ಲಾಸ ಲಾಭ ಮತ್ತೆ ಹಾಕ್ಬಿಡ್ತೀವಿ, ಮತ್ತೆ ಇನ್ನೇನು ಮಾಡೋಕ್ಕಾಗಲ್ಲ.
ಹ್ಞೂ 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 ಹಾಂ ಹಾಂ, ಓಕೆ. ಅಣ್ಣ, ಇವಾಗ ನಿಮ್ಮ ಹೊಲದಲ್ಲಿ ಇವಾಗ ಪೈಪ್ ಲೈನ್ ಎಳಿತಿದ್ದಾರೆ ನೋಡ್ತಾ ಇದ್ದೀನಿ.
ಹಾಂ
ಇದು rain water pipe ಅಂತಾರೆ.
ಹಾಂ,
ಈಗ ಅಣ್ಣ, ಇದನ್ನ ಸ್ವಲ್ಪ ಯಾವ ಥರ ಎಳಿತಿದ್ದೀರಾ, ಹೆಂಗೆ ಸ್ವಲ್ಪ ಮಾಹಿತಿ ಕೊಡ್ರಿ. ನೀವು ಹಿಂದ್ಗಡೆ ಇರೋ ಪೈಪ್ ಎಷ್ಟು ಇಂಚಿನ ಪೈಪು, ಇದು ಎಷ್ಟು ಇಂಚಿನ ಪೈಪು?
2.5 ಅದು. ಇದು 3/4 ಇಂಚಿಂದು.
ಇದು 3/4 ಇಂಚಿಂದ rain water ಸಬ್ ಲ್ಯಾಟ್ರಲ್ಲು.
ಹಾಂ, ಅದು 2.5 ಇಂಚಿಂದು.
ಅದು ಮೇನ್ ಪೈಪು 2.5 ಇಂಚಿಂದ.
ಹ್ಞೂ,
ಅಣ್ಣ, ಇದು ನೀವು ರೆಡಿ ಮಾಡ್ತಿರೋದು ಹೊಸದ ಹಳೇದ ಸೆಟ್ಟು?
ಹೊಸದು.
ಹೊಸದು.
ಹ್ಞೂ
ಓಕೆ. ನೀವು ಹಿಂದಿದೆಯಲ್ಲ 2 ಇಂಚಿನ ಪೈಪು, ಅದಕ್ಕೆ ಏನು ಪೈಪ್ ಅಂತೀವಿ ನಾರ್ಮಲಾಗಿ
ಹಾಂ, ಅದು ಇದು ಅಗ್ರಿಕಲ್ಚರ್ನ ತಂದಿರೋದು ಇದು.
ಅಣ್ಣ? ಏನು ಪೈಪ್ ಅಂತಾರಣ್ಣ? ಅಗ್ರಿಕಲ್ಚರ್ನ ತಂದಿರೋದಾ?
ಹಾಂ ಹ್ಞೂ,
ಒಂದು ಪೈಪಿಗೆ ಎಷ್ಟು ಬಿತ್ತು ಅಥವಾ 10 ಪೈಪಿಗೆ ಇಷ್ಟು ಅಂತಾನೆ ಹೆಂಗದು?
ಅದು 30 ಪೈಪಿಗೆ 4150.
20 ಲೆಂತಿಂದ, 20 ಅಡಿ ಲೆಂತಿಂದ 30 ಪೈಪಿಗೆ 4800.
30 ಪೈಪು. 4000. ಇವು ನೀರು ಚಿಮ್ಮವು ಸ್ಪ್ರಿಂಕ್ಲರ್ 5 ಬರ್ತವೆ.
ಇವನ ಸ್ಪ್ರಿಂಕ್ಲರು ಸೇರಿ. ಹಾಂ ಹಾಂ ಹಾಂ.
ಹ್ಞೂ,
ಇದರಲ್ಲಿ ಏನಾರು ಸಬ್ಸಿಡಿ ಸಿಕ್ಕಿತ್ತಾ ಅಥವಾ ದುಡ್ಡು ಎಷ್ಟೈತೆ ಅಷ್ಟು ಕೊಟ್ಟು ಬಂದಿದ್ದೀರಾ?
ಎಲ್ಲ ಮೊದಲು ಕಮ್ಮಿ ಇತ್ತಂತ, ಇವಾಗ ರೇಟ್ ಆಗ್ಬಿಟ್ಟೈತಿ. ಈಗ ರೇಟ್ ಆಗ್ಬಿಟ್ಟೈತಿ.
ಇವ ರೇಟ್ ಆಗೈತೆ. ಹಾಂ ಹಾಂ ಹಾಂ. ಅಣ್ಣ, ಇದು 3/4 ಇಂಚಿಂದ ಅಂದ್ರಲ್ಲ ಲ್ಯಾಟ್ರಲ್ ರೈನ್ ವಾಟರ್ದು, ಇದಕ್ಕೆ ಅದು ನೀವು ತಂದಿರೋದು ಕವರ್ ಇದೆಯಲ್ಲ, ಅದು ಎಷ್ಟು ಮೀಟ್ರದು, ಅಷ್ಟಕ್ಕೆ ಎಷ್ಟು ದುಡ್ಡು?
ಹಾಂ, ಇದು 200 ಮೀಟ್ರ್ ಬರುತ್ತೆ.
200 ಮೀಟ್ರು.
200 ಮೀಟ್ರ್ ಒಂದು ಸಿಂಬಿಗೆ 200 ಮೀಟ್ರ್.
ಹಾಂ, ಒಂದು ಸಿಂಬಿಗೆ ಎಷ್ಟು? ಅಲ್ಲಲ್ಲ, ದುಡ್ಡು
ದುಡ್ಡ 450. ಹ್ಞೂ,
450 ರೂಪಾಯಿ. ಇದು ಮೀಡಿಯಂ ಕ್ವಾಲಿಟಿನ ಒಳ್ಳೆ ಕ್ವಾಲಿಟಿದ ಎಂತ ತಂದಿದ್ರೆ?
ಒಳ್ಳೇದು ನಾವು ತಂದಿರೋದು, ಮೀಡಿಯಮ್ ತಂದಿಲ್ಲ.
ಒಳ್ಳೆ ಕ್ವಾಲಿಟಿನೇಯ.
ಹ್ಞೂ
ಹಾಂ, ಸರಿ ಆಯಿತು. ಅದು ಅಣ್ಣ ಕನೆಕ್ಟ್ರು ಆಯಿತು.
ಹ್ಞೂ,
200 ಕನೆಕ್ಟ್ರಿಗೆ ಎಷ್ಟು ರೂಪಾಯಿ ಒಂದವು ತಿರುವಾರ್ನಲ್ಲಿ?
ಅವು 7 ರೂಪಾಯಿ ಒಂದವು.
7 ರೂಪಾಯಿ ಒಂದು.
ಹಾಂ,
ಓಕೆ. ಇದನ್ನ ನೀವು ರೆಡಿ ಮಾಡ್ತಾ ಇದ್ರಲ್ಲ, ಯಾರನ್ನಾರು ಟೆಕ್ನಿಷಿಯನ್ ಕರ್ಸಿರಾ ಅಥವಾ ನೀವೇ ಮಾಡ್ಕೊಂತೀರಾ?
ಇಲ್ಲ, ನಾವೇ ಮಾಡ್ಕೊಂತೀವಿ.
ನಿಮ್ಮೂರವ್ರು ಹೆಂಗೆ? ನೀವೇ ಮಾಡ್ಕೊಂತೀರಾ? ಹಾಂ ಹಾಂ, ಓಕೆ. ಎಷ್ಟು ಅಡಿಗೆ ಒಂದೊಂದು ಹಾಕಿಡಿದ್ರಣ್ಣ?
ಹಾಂ,
ಈ ನಲ್ಲಿಂದ ಈ ನಲ್ಲಿಗೆ ಎಷ್ಟು ಅಡಿ ಒಂದೊಂದು?
8 ಅಡಿ.
8 ಅಡಿ.
ಹಾಂ
ನೀರು ನಿಮ್ಮಲ್ಲಿ ನೀವು ಹೊಲದಲ್ಲಿ ನೀರು ಬರ್ತಾ ಇದೆಯಲ್ಲ, ಎಷ್ಟು ಇಂಚ್ ನೀರು ಬರುತ್ತೆ?
ಹಾಂ, ಒಂದು 2 ಇಂಚ್ ಬರುತ್ತೆ.
2 ಇಂಚ್ ಬರುತ್ತೆ.
ಹ್ಞೂ, ಮೊನ್ನೆ ಮಳೆ ಬಂದಟ್ಟು 2 ಇಂಚ್ ಬರುತ್ತೆ.
ಓಕೆ ಅಣ್ಣ, ಈಗ ಹತ್ರ ಈ rain water ಹಾಕೊಂಡು ಈರುಳ್ಳಿ ಬೆಳೆಯೋದಾದ್ರೆ ಮಿನಿಮಮ್ ಎಷ್ಟು ಅಡಿ ಎಷ್ಟು ಅಡಿ ದೂರ ತಕೊಂಡ್ರೆ ಒಳ್ಳೇದು?
ಹ್ಞೂ ಹಾಂ,
ಅಂದ್ರೆ ನೀರು ಪ್ರೆಸರ್ ನೋಡ್ಕೊಂಡು.
ಪ್ರೆಷರು ನಾವು
8 ಅಡಿ ನಡೆಯುತ್ತೆ. 6 ಅಡಿಗೆ ಹಾಕ್ಯಬೇಕು.
6 ಅಡಿ.
ಇಲ್ಲ ಅಂದ್ರೆ ಗೇಟ್ ವಾಲ್ ಕಮ್ಮಿ ಮಾಡ್ಕೋಬೇಕು.
ಹಾಂ, ಕಮ್ಮಿ ಒಂದೊಂದೇ ಕಮ್ಮಿ ಮಾಡ್ಕೊಂಬರ್ಬೇಕು.
ಗೇಟ್ ವಾಲ್ ಕಮ್ಮಿ ಮಾಡ್ಕೋಬೇಕು. ಹಾಂ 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 ಸರಿ ಸರಿ.
ಇವಾಗ ಬಿಡ್ತೀವಿ, ಇದಕ್ಕೆ ಚೆಕ್ ಮಾಡ್ತೀವಿ ಹೆಂಗೆ ಪ್ರೆಷರ್ ಬರುತ್ತೆ ನೋಡಿ.
ಹಾಂ ಹಾಂ
ಪ್ರೆಷರ್ ಜಾಸ್ತಿ ಬರಲ್ಲ ಅಂದ್ರೆ ನಲ್ಲಿಗಳು ಬಂದ್ ಮಾಡ್ತೀವಿ, ಕಮ್ಮಿ ಮಾಡ್ಕೊಂತ.
ಹಾಂ, ನಲ್ಲಿಗಳು ಕಮ್ಮಿ ಮಾಡ್ಕೊಂಬೋದು. ಈಗ 10 ಹೋಗತ್ತಾಗೆ 8 ಮಾಡ್ಕೊಂಬೋದು, 6 ಮಾಡ್ಕೊಂಬೋದು, ಹಿಂಗೆ.
ಹಾಂ, ಹಂಗೆ. ಹಾಂ,
ಹಾಂ ಸರಿ ಸರಿ. ಅಣ್ಣ, ಈ ಈರುಳ್ಳಿ ಎಷ್ಟು ತಿಂಗಳು ಬೆಳೆ?
ಇದು 3 ತಿಂಗಳು 3.5 ತಿಂಗ್ಳಿಗೆ ಬಂದ್ಬಿಡುತ್ತೆ.
3 ತಿಂಗಳಿಗೆ ಕಟಾವಾಗಿರುತ್ತಾ?
ಇಲ್ಲ, 3.5 ತಿಂಗ್ಳಿಗೆ ಕಟಾವು ಆಗ್ಬಿಡುತ್ತೆ.
3.5 ತಿಂಗಳಿಗೆ ಕಟಾವಾಗುತ್ತೆ.
ಹ್ಞೂ,
ಹಾಂ ಹಾಂ ಓಕೆ ಅಣ್ಣ, ಆಯಿತು. ಇವಾಗ ತಳಗೊಬ್ಬರ ಏನಾರ ಕೋಳಿ ಗೊಬ್ಬರ ಹಾಕೊಂಡಿದ್ರಾ?
ಇಲ್ಲ, ಇದು DAP ಹಾಕ್ತೀವಿ.
DAP ಹಾಕಿದ್ರಾ?
ಹ್ಞೂ
ಓಕೆ, ನೀವು ಗಿಡ ಚೆಲ್ಲಿದ್ರಲ್ಲ ಇವತ್ತು, ನಿನ್ನೆ ಚೆಲ್ಲಿದ್ರಿ ಅಂದ್ರೆ ಇನ್ನು ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸ್ಕೊಂಬತ್ತೆ ಈರುಳ್ಳಿ?
ಹಾಂ, ಇದು 9 ದಿನಕ್ಕೆಲ್ಲ ಕಾಣುತ್ತೆ.
ಇಡೀ ಹೊಲ 9 ದಿವಸಕ್ಕೆ ಕಾಣಿಸುತ್ತೆ.
9 ದಿನಕ್ಕೆಲ್ಲ ಕಾಣುತ್ತೆ.
ಹಾಂ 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 ಹಾಂ
ಇವತ್ತು ನೈಟ್ ನೀರು ಬಿಟ್ಬಿಟ್ರೆ 9 ದಿನಕ್ಕೆಲ್ಲ ಕಾಣುತ್ತೆ.
9 ದಿನ ಕಾಣುತ್ತೆ.
ಹ್ಞೂ
ಓಕೆ ಅಣ್ಣ, ಈಗ ಈ ಜಮೀನು ಐತಲ್ಲ, ಇದು ಎರೆ ಹೊಲನ, ಕೆಂಪು ಹೊಲನ, ಕಲ್ಲು ಹೊಲನ, ಎಂಥ ಹೊಲ ಇದು?
ಹಾಂ, ಕೆಂಪುದು ಇದು.
ಕೆಂಪುದು.
ಹಾಂ,
ಹಾಂ ಹಾಂ ಓಕೆ. ಈರುಳ್ಳಿ ಎರೆ ಹೊಲದಲ್ಲಿ ಚೆನ್ನಾಗಿ ಬರುತ್ತೆ, ಕೆಂಪು ಹೊಲದಲ್ಲಿ ಚೆನ್ನಾಗಿ ಬರುತ್ತೆ ಅಣ್ಣ?
ಒಂದು ಸ್ವಲ್ಪ ಎರೆಹೊಲನೇ ಚೆನ್ನಾಗಿ ಬರುತ್ತೆ.
ಎರೆ ಹೊಲನೇ ಚೆನ್ನಾಗಿ ಬರುತ್ತೆ.
ಹ್ಞೂ, ಚೆನ್ನಾಗಿ ಬರುತ್ತೆ.
ಕೆಂಪು
ಎಲ್ರಾಗೂ ಬರ್ತತೆ. ಒಂದು ಸ್ವಲ್ಪ ಇದು ಕ್ಯಾಂಗ್ಲ ಒಂದು ಅವು ಇವು ಬರ್ತವೆ.
ಹಾಂ ಹಾಂ ಎರಡು ಹೊಲದಲ್ಲೂ ಬರುತ್ತೆ, ತಾಕತ್ತಿ ಮೇಲೆ ಹೋಗುತ್ತೆ.
ಹಾಂ, ತಾಕತ್ತಿನ ಮೇಲೆ.
ತಾಕತ್ತು ಮತ್ತೆ ನಾವು ಹೆಂಗ್ ನೋಡ್ಕೊಂತೀವಿ ಅನ್ನೋದ್ರ ಮೇಲೆ.
ಹ್ಞೂ, ಹಾಂ, ಹಂಗೆ. ಹಾಂ,
ಅಣ್ಣ, ಈರುಳ್ಳಿಗೆ ಈ ರೋಗ ಬಂದ್ರೆ ಯಾವ ಯಾವ ಥರ ರೋಗ ಬರುತ್ತೆ ಜಾಸ್ತಿ ನೀವು ನೋಡಿರೋ ಪ್ರಕಾರ, ನಿಮ್ಮ ಭಾಷೆಯಲ್ಲೇ ಹೇಳೋದಾದ್ರೆ?
ಇದು ಮಳೆ ಒಂದು ಮಳೆ ಜಾಸ್ತಿ ಬಂತಂದ್ರೆ ರೆಕ್ಕೆ ರೋಗ ಒಂಥರ ಸುಟ್ಟಂಗಾಗಿ ಎಲ್ಲ ಕುಸಿ ಬಿದ್ದು ಬಿಡುತ್ತೆ.
ಅದು ಮೇಗಳದು ಕಾವಿರುತ್ತಲ್ಲ, ಅದು ಮಳೆ ಜಾಸ್ತಿ ಆದ್ರೆ.
ಎಲ್ಲ ಸೀದಾ ಜಾಸ್ತಿ ಆದ್ರೆ
ಅದನ್ನ ಬಿಟ್ಬಿಟ್ಟು ಬೇರೆ ಇನ್ನೇನಾರು ರೋಗ ಬರುತ್ತೆ?
ಬರುತ್ತೆ, ಅದು ಕಂಟ್ರೋಲ್ ಮಾಡ್ಕೋಬೋದು.
ನೀವೇನು ಎಲೆ ಎಲೆ ರೋಗ ಅಂತ ಹೇಳಿದ್ರಲ್ಲ, ಅದೇ ಜಾಸ್ತಿ.
ಅದು ಥರ ಸುಟ್ಟಂಗೆ ಆಗ್ಬಿಡುತ್ತೆ ಬೆಳಕರತ್ತಿ, ಅದು ಆಗಲ್ಲ.
ಅದು ಕಂಟ್ರೋಲ್ ಮಾಡೋಕ್ಕಲ್ಲ ಔಷಧಿ ಹೊಡೆದು ಆಗಲ್ಲ. ಹಾಂ ಹಾಂ ಅಣ್ಣ, ಈರುಳ್ಳಿ ನಾವೆಲ್ಲ ಆರೈಕೆ ಮಾಡಿ ಬೀಜ ಗೊಬ್ಬರ ನೋಡ್ಕೊಂಡು ಒಳ್ಳೆ ಚೆನ್ನಾಗಿ ಇಳುವರಿ ಅಂದ್ರೆ ಒಂದು ಎಕರೆಗೆ ಎಷ್ಟು ತೆಗಿಬೋದು? ತುಂಬ ಜಾಸ್ತಿನೂ ಬೇಡ, ತುಂಬ ಕಮ್ಮಿನೂ ಬೇಡ, ಎಷ್ಟು ತೆಗಿಬೋದು ಇಳುವರಿ?
ಒಂದು 200ರಿಂದ 250
50 ಕ್ವಿಂಟಲ ಪ್ಯಾಕೆಟಾ?
ಪ್ಯಾಕೆಟ್ 50 kg.
50 kg 200ರಿಂದ 250 packet ಒಳ್ಳೆ ಇಳುವರಿ.
ಹಾಂ ಹಾಂ,
ಓಕೆ, ನೀವು ನೋಡಿರೋ ಪ್ರಕಾರ ಒಂದು ಎಕರೆಗೆ ಹೈಯೆಸ್ಟ್ ಎಷ್ಟು ಬೆಳೆದಿದ್ರಿ?
300 ತನಕ ಬೆಳೆದಿದ್ವಿ.
300 ತನಕ ಬೆಳೆದಿದ್ರ?
ಹ್ಞೂ, ಅಲ್ಲೇ 4 ವರ್ಷದ ಮುಂಚೆ ಬೆಳೆದಿದ್ವಿ.
ಯಾವಾಗ ಬೆಳೆದಿದ್ರೆ? ಓಕೆ, ಈಗ ಪ್ರೆಸೆಂಟ್ ಮಾರ್ಕೆಟಲ್ಲಿ ಈರುಳ್ಳಿ ರೇಟ್ ಐತಾ ಇಲ್ಲ ಅಣ್ಣ?
ಹ್ಞೂ, ಇವಾಗ ಪರವಾಗಿಲ್ಲ, ಈಗ ಐತೆ.
ಹಾಂ ಹಾಂ, ಇದು ಯಾವ ತಿಂಗಳಿಗೆ ಬರುತ್ತಣ್ಣ? ಯಾವ ಸೀಸನ್ಗೆ ಬರುತ್ತೆ? ಯಾವ ಹಬ್ಬಕ್ಕೆ ಬರುತ್ತೆ?
ಇದು ದಸರಾದ ಹಿಂದೆ ಮುಂದೆ ಬಂದ್ಬಿಡ್ತೈತೆ.
ದಸರಾ ಹಿಂದೆ ಮುಂದೆ ಬರುತ್ತೆ.
ಹ್ಞೂ,
ಹಾಂ ಓಕೆ ಅಣ್ಣ, ಇದು ಈರುಳ್ಳಿ ಆಯಾ ನೀರು ಚೆನ್ನಾಗ ಇದಾದ್ರೆ drip ಚೆನ್ನಾಗ? ಕೆಲವರು ಹಿಂಗೆ ಗೂಟ ನೆಟ್ಟು ಸ್ಪ್ರಿಂಕ್ಲರ್ ಇಡ್ತಾರಲ್ಲ, ಯಾವ್ದು ಚೆನ್ನಾಗೆ?
ಅದು ನಾವು ಸ್ಪ್ರಿಂಕ್ಲರ್ ಎಂದು ಮಾಡಿಲ್ಲ, ಇದು ಕಟ್ಟ ನೀರೇ ಚೆನ್ನಾಗಿದೆ.
ಹಾಂ ಹಾಂ ಕಟ್ಟ ನೀರು ಚೆನ್ನಾಗಿ.
ಕಟ್ಟ ನೀರೇ ಚೆನ್ನಾಗಿ.
ಈ rain water ಬಳಸ್ತಿರೋದು ಇದೇ ಫಸ್ಟ್ ಅಥವಾ ಇದೇ ಫಸ್ಟ್ ಟೈಮ್ ಹಾಕ್ತಿರೋದ್ರೆ?
ಇದು ಫಸ್ಟ್, ಇದು ಇದೇ ಫಸ್ಟ್. ಹ್ಞೂ,
ಓಕೆ, ಇಷ್ಟು ದಿವ್ಸ ಕಟ್ಟ ನೀರು ಮಾಡ್ತಿದ್ರಲ್ಲ ಅದೇ ಚೆನ್ನಾಗೆ, ಮತ್ತೆ ಯಾಕೆ ರೈನ್ ವಾಟ್ರಿಗೆ ಬಂದ್ರಿ?
ನಾವು ಕಟ್ಟ ನೀರು ಅದೇ ಚೆನ್ನಾಗಿ. ಹಾಂ, ಏನು ಮಾಡ್ತೀವಿ, ಒಬ್ರ ಕೈಲಿ ಮಾಡೋದಾಗಲ್ಲ, ನೈಕಂಡೆ ನಿದ್ದೆ ಕಟ್ಬೇಕು,
ಹಾಂ ಹಾಂ ಓಕೆ, ನಿಮಗೂ ವಯಸ್ಸಾಯ್ತು, ಒಬ್ರ ಕೈಲೇ ಕರೆಂಟ್ ಇದ್ದಾಗ ಬಂದು ನೀರು ಕಟ್ಟೋದು ಕಷ್ಟ ಆಗುತ್ತೆ, ಅದಕ್ಕೆ ರೈನ್ ವಾಟ್ರಿಗೆ ಬಂದಿದ್ರ?
ವಯಸ್ಸಾದ. ಹ್ಞೂ ಹ್ಞೂ, ಹುಡುಗರೆಲ್ಲ ಓದಕ್ಕೆ ಹೋಗ್ತಾರೆ, ಒಬ್ಬನೇ ಬಡ್ದಾಡ್ತೀನಿ.
ಹ್ಮ್ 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 ಹಂಗೆ.
ಹ್ಞೂ,
ಅಣ್ಣ, ಈ 1.5 ಎಕರೆಗೆ ಇವತ್ತು ಏನು ರೈನ್ ವಾಟರ್ಗೆಲ್ಲ ರೆಡಿ ಮಾಡ್ತಿದ್ರೆ ಎಷ್ಟು ಖರ್ಚಾಗಿ ಆಗಿರ್ಬೋದು ಆಗ್ಬೋದು ಅಂತ ನಿಮ್ಮ ಅಂದಾಜು? ಬರೀ ಪೈಪ್ ಲೈನಿಂದ ಅಷ್ಟೇ.
ಪೈಪ್ ಲೈನಿಂದ ಒಂದು 16-17 ಸಾವಿರ ಆಗಿದೆ.
ಹಾಂ, 16-17 ಸಾವಿರ ಆಗುತ್ತೆ ಒಟ್ಟು ಟೋಟಲ್.
ಹ್ಞೂ,
ಹ್ಮ್ ಎಷ್ಟು ಸಿಂಬೆ ತಂದಿದ್ರಿ ಇವನ್ನ?
12.
12.
ಹ್ಞೂ, 30 30ರಾಗ 8 ಹಾಕಿದ್ವಿ.
ಇವನ್ನ ಎಷ್ಟು ತಂದಿದ್ರಿ ಪೈಪು? 30. ಇದ್ರಾಗ ಎಷ್ಟಾಗಿ 8 ಹಾಕಿದ್ರಾ?
ಹಾಂ ಹಾಂ,
8 ಕರೆಕ್ಟ್ ಆಯ್ತು ಅಲ್ಲಿಂದ ಅಲ್ಲಿಗೆ? ಹಾಂ ಹಾಂ,
ಒಂದು 15 ದಿನ ಬ್ಯಾಡ, 20 ದಿನ ಅಷ್ಟೇ ಅಷ್ಟೆ.
15 ದಿವಸ ಇಟ್ಕೋಬೋದಾ? 20 ದಿನ. ಹಾಂ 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 ಓಕೆ, ಈರುಳ್ಳಿ ಸೆಂಟರ್ ಮತ್ತೆ ಇನ್ನೇನು ಬೆಳೆಯಕ್ಕೆ ಬರಲ್ಲ ಅಣ್ಣ ಇದರಲ್ಲಿ?
ಇಲ್ಲ, ನೀರುಳ್ಳಿ ಕಿತ್ಮೇಲೆ ರಾಗಿ ಅಂಥದ್ದು ಇಂಥದ್ದು ಏನೋ ಬೇರೆದು ಹಾಕ್ಯಬೋದು.
ಹಾಂ ಹಾಂ ಹಾಂ, ಈ ಹೊಲಕ್ಕೆ ಈರುಳ್ಳಿ ಕಿತ್ಕೊಂಡು ಮತ್ತೆ ರಾಗಿ ಹಾಕಂತೀರಿ. ಹ್ಞೂ ಹ್ಞೂ ಹ್ಞೂ
ಕೆಲವರು ಮಾಗಿ ಮಾಡಿ ಕೈ ಬಿಟ್ಕೊಂತಾರೆ, ಕೆಲವರು ಹಾಕ್ಯಂತಾರೆ.
ಹ್ಞೂ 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 ಅಣ್ಣ, ನಿಮ್ಮ ಭಾಗದಲ್ಲಿ ಈರುಳ್ಳಿ ಜಾಸ್ತಿ ಹಾಕ್ತಾರಲ್ಲ, ಈರುಳ್ಳಿ ಬಿಟ್ಬಿಟ್ಟು ಬೇರೆ ಇನ್ಯಾವುದು ಆಪ್ಷನ್ ಇಲ್ವಾ ನಿಮಗೆ? ಅಂದರೆ ಬೇರೆ ಬೆಳೆಗಳು ಇನ್ಯಾವುದು ಇಲ್ವಾ?
ಹಾಕ್ತಾರೆ, ಮೆಕ್ಕೆಜೋಳ ಹಾಕಾರ ಹಾಕ್ತಾರೆ,
ಈ ನೀರಾವರಿಯಲ್ಲಿ
ನೀರಾವರಿಯಲ್ಲಿ ಹಾಕ್ತಾರೆ ಮೆಕ್ಕೆಜೋಳನ.
ಹೂವು ನೀವು ಯಾಕೆ ಹೂವು ಹಾಕಿಲ್ಲ?
ಹೂವು ಹಾಕ್ತೀವಿ, ಅದಕ್ಕೆ ಅದನ್ನ ಬಿಟ್ಕೊಂಡ್ರೆ ಅದು.
ಅದು ಹೂವು ಹಾಕ್ತೀರ ಅದಕ್ಕೆ ಸೇವಂತಿಗೆ ಹೂವು?
ಹಾಂ, ಆ ಟೈಮ್ ನೋಡಿ ಹಾಕ್ತೀವಿ.
ಹಾಂ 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 ಹಾಂ
ಅದೇನು ದಿನ ಕಾಲಿಲ್ಲ ಇದ್ರಂಗೆ.
ಓಕೆ ಅಣ್ಣ, ಇದು ನಿಮ್ಮ ಹೊಲದಾಗ್ಲಿದ್ದದ್ದು ಬೋರ್ ಎಲ್ಲಿದೆ?
ಹಾಂ, ಆಗ ಮೂಲೆಗೆ.
ಹೌದಾ?
ಹ್ಞೂ, ಇಲ್ಲಿಗೆ 2 ವರ್ಷ.
ಎಷ್ಟು ವರ್ಷ ಆಯ್ತು ಬೋರ್ ಕೊರೆಸಿ? 2 ವರ್ಷ. ಎಷ್ಟು ಅಡಿ ಕೊರೆಸಿದ್ರಿ? ಎಷ್ಟು ಇಂಚ್ ನೀರು ಬಿದ್ದಿದ್ದು ಅವಾಗ?
ನಾನು 700 ಅಡಿ ಆರ್ಡ್ರ್ ಕೊಟ್ಟಿದ್ದೆ, 300 ಅಡಿ ಕೊರೆದ್ರೆ ಅಲ್ಲಿಗೆ ಕೊರೆಯೋಕ್ಕಾಗಲ್ಲ ಅಂತ.
ಹ್ಞೂ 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 ಅಷ್ಟು ನೀರು ಬಿದ್ದು ಚೆನ್ನಾಗಿ ಅವಾಗ.
ಹ್ಞೂ, ಚೆನ್ನಾಗಿ ಬಿದ್ದಿತ್ತು.
ಓಕೆ, ಮತ್ತು ಅಡಿಕೆ ಗಿಡ ಯಾಕೆ ಮಾಡಲಿಲ್ಲ?
ಆಗ ಸಹ ಸಸಿ ಒಯ್ದೆ.
ಹಾಂ, ಸಸಿ ಒಯ್ದಿದ್ಯಾ?
ಹ್ಞೂ, ಇನ್ನೊಂದು ವರ್ಷ.
ಅದನ್ನು ಯಾವಾಗ ಇಡ್ಬೇಕು ಅನ್ಕೊಂಡಿದ್ಯಾ ಅಡಿಕೆ ಗಿಡಗಳನ್ನ? ಮುಂದ್ ವರ್ಷಕ್ಕ ಅಥವಾ ಮುಂದ್ ವರ್ಷ ಮಳೆಗಾಲಕ್ಕೆ ಅಡಿಕೆ ಗಿಡ ಇಡ್ತೀರಾ?
ಹ್ಞೂ, ಒಂದು ವರ್ಷಕ್ಕೆ. ಹ್ಞೂ ಹ್ಞೂ,
ಯಾಕೆ ಅಡಿಕೆ ಗಿಡ ಇಡ್ತೀರಾ? ಇಷ್ಟು ದಿವಸ ಬರೀ ಹಿಂಗೆ ಬಯಲು ಈರುಳ್ಳಿ ಸೇವಂತಿಗೆ ಬೆಳಿತಿದ್ರಲ್ಲ.
ಹಂಗೆ ಬಟ್ ಮಾಡೋದ ಕೂಲಿಗಳೆಲ್ಲ ರೇಟ್.
ಹ್ಞೂ ಹ್ಞೂ ನೀವು ಅಡಿಕೆ ಗಿಡನ ಅಂತ.
ಅಡಿಕೆ ಗಿಡ ಇಕ್ಕೊಂಡ್ರೆ ಹೆಂಗೆ ಹಿಂಗೆ ಟ್ಯಾಕ್ಟ್ರ್ ರೋಟ್ರು ಪಟ್ರು ಹೊಡಿಸ್ಕೊಂಡು ಇಟ್ಟು ಗೊಬ್ಬರ ಇಕ್ಕೊಂಡು drip ವಾಲ್ ತಿರ್ಕೊಂಡು ಇರ್ಬೋದು.
ಹಾಂ ಹಾಂ ಓಕೆ ಅಣ್ಣ, ನಿಮ್ಮೂರಿಗೆ ಈಗ ಬರುವಾಗ ನೋಡಿದೆ ಅಡಿಕೆ ಗಿಡಗಳೆಲ್ಲ ಸ್ವಲ್ಪ ಎಲೆ ಒಣಗಿದಾವೆ, ಕೆಂಪು ಹತ್ತಿದಾವೆ, ಮೋಸ್ಟ್ಲಿ ನೀರು ಕಮ್ಮಿ ಆಗಿರ್ಬೋದು ಅನ್ಸುತ್ತೆ.
ಹಾಂ,
ಮತ್ತೆ ನಿಮಗೆ ಆ ಭಯ ಇಲ್ವಾ?
ನೀರಿನ ಐತಿ. ಈಗ ಬಂದೈತಿ ಈ ವರ್ಷ.
ಏನ್ ಬಂದೈತಾ? ಭಯ ಬಂದೈತಾ, ಮಳೆ ಬಂದೈತಾ?
ಮಳೆ ಬಂದಿಲ್ದಕ್ಕೆ ಹಂಗಾದ್ವಲ್ಲ, ಮುಂದೆ ಹಿಂಗಾಗ್ತಾವ ಏನೋ ಅಂಬಂಗೆ ಒಂಥರ ಈಗ ಭೀತಿ, ಹೆಂಗೆ ಮಾಡೋದು ಅಂಬಂಗೆ ಆಗೈತಿ.
ಹಾಂ ಹಾಂ ಹಾಂ, ಹೆಂಗ್ ಮಾಡೋದು ಅಂತ. ಓಕೆ, ನಿಮ್ಮ ಪ್ಲಾನಲ್ಲಿ ಎಷ್ಟು ಗಿಡ ಇಡಬೇಕು ಅಂತ ಇದ್ದೀರಾ ಅಡಿಕೆ ಗಿಡನ?
ನಾನು ಒಂದು 2000.
2000 2000 ಇಡ್ಬೇಕು ಅಂತಿದ್ದೀರಾ?
ಹ್ಞೂ, ಇಡ್ಬೇಕು.
2000 ಮತ್ತೆ ಜಾಸ್ತಿ ಆಗಲ್ವಾ?
ಇಲ್ಲೊಂದು 2000 ಇಡೋದು.
ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರೆ ಅನುಕೂಲ. ಫಸ್ಟಿಗೆ ಒಂದು 600, ಆಮೇಲೆ ಒಂದು 600 ನೋಡ್ಕೊಂಡು ನೋಡ್ಕೊಂಡು ಅಂತ ನನ್ನ ಅನಿಸಿಕೆ.
ಹಾಂ ಹ್ಞೂ, ಇಲ್ಲ ಅಲ್ಲೊಂದು 2 ಎಕರೆ ಐತಿ.
ಅದು ಹಳೇದ ಹೊಸದದು?
ಏನು
ಅಲ್ಲಿ ಇಲ್ಲಿ 2 ಎಕರೆ ಐತೆ ಅಂದ್ರಲ್ಲ,
ಅದು ಇನ್ನೂ ನೀರಾವರಿ ಮಾಡಿಲ್ಲ, ಇಡ್ಬೇಕಂತ ಐತಿ ಇನ್ನ ಇಲ್ಲ.
ಮಾಡಿಲ್ಲ, ಈಗ ಇಡ್ಬೇಕು ಇವನ್ನ. ಅಲ್ಲಿ ಬೋರ್ ಕೊರ್ಸ್ಯಾರ ಏನೋ ಕೊರೆಸ್ಬೇಕಾ? ಕೊರೆಸ್ಬೇಕು.
ಹ್ಞೂ, ಅದು ಇಲ್ಲೇ ಹತ್ರ ಇಲ್ಲೇ ಯಾವಾದ್ರು ಪೈಪ್ ಲೈನ್ ಮಾಡ್ಬೋದು, ಒಂದು 40-50 ಪೈಪ್ ಬೀಳ್ತವೆ.
ಸರಿ ಸರಿ. ಹ್ಞೂ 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 ಹ್ಞೂ
ಇಲ್ಲಾಂದರೆ ಅಲ್ಲೇ ಒಂದು ಪ್ಯಾಂಟ್ ಮಾಡಿಸ್ಕೋರ್ಸೋದು, ಅದೆಲ್ಲಿ ಸಕ್ಸಸ್ ಆಗುತ್ತೆ ಪ್ಯಾಂಟ್ ನೋಡಿ.
ಹ್ಞೂ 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 ಅಣ್ಣ, ಇದು ಈ ಕಲಾಶ್ ಯಾವುದು ಸಂಗಮ್ ಅಂತ ಹೇಳಿದ್ರಲ್ಲ, ಈ ಸಂಗಮ್ ಗೆಡ್ಡೆ ಯಾವ ತರ ಬರುತ್ತೆ?
ಹಾಂ,
ಕೆಂಪು ಬರುತ್ತಾ, ದಪ್ಪ ಬರುತ್ತಾ, ದುಂಡ ಬರುತ್ತಾ, ಹೆಂಗಿರುತ್ತೆ?
ದುಂಡು ಬರುತ್ತೆ, ಸೈಜು ಬರುತ್ತೆ.
ದುಂಡು ಬರುತ್ತಾ? ಹಾಂ ಹಾಂ ಹಾಂ.
ಹ್ಞೂ,
ರೋಗ ಏನು ಜಾಸ್ತಿ ಬರಲ್ಲ?
ಬರ್ತವೆ ನೀರುಳ್ಳಿ ಅಂದಮೇಲೆ ಎಲ್ಲ ಬಂತು ಸಹಜ.
ಬಲ ಬರ್ತವೆ.
ಹ್ಞೂ,
ಒಟ್ಟು ನಿಮಗೆ ಈ ಸಂಗಮೇ ಚೆನ್ನಾಗಿ ಅನ್ಸೈತೆ.
ಸ್ವಲ್ಪ ಮಳೆ ಕಮ್ಮಿ ಆಗ್ಬಿಟ್ಟು ಪಡವಲ್ ಗಾಳಿ ಬೀಸ್ಬಿಟ್ರೆ ಹೋದ ವರ್ಷ ಔಷಧಿನೇ ಹೊಡೆದಲ್ಲ ನಾವು.
ಹಾಂ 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 ಹಾಂ
ಅಷ್ಟು ವಾತಾವರಣ ಚೆನ್ನಾಗಿತ್ತು.
ಹಾಂ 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 ಓಕೆ.
ಹಾಂ, ಮಳೆ ಜಾಸ್ತಿ ಬಂತಂದರೆ ಬಂತು.
ಹ್ಞೂ, ಸೆಂಟ್ರ್ನಾಗ ಏನಾರು ಗೊಬ್ಬರ ಹಾಕ್ತೀರಾ?
ಹಾಂ, ಹಾಕ್ತೀವಿ, 2 ಸರಿ ಹಾಕ್ತೀವಿ.
ಎರಡು ಸಾರಿ ಹಾಕ್ತೀರಾ?
ಹ್ಞೂ,
ಹಾಂ ಹಾಂ. ಈರುಳ್ಳಿ ಕಟಾವು ಮಾಡೋದಣ್ಣ ಎಲ್ಲ ಕೈಯಲ್ಲೇ ಕೀಳ್ತೀರಲ್ಲ?
ಹಾಂ, ಎಲ್ಲ ಕೈಯಾಗ ಕೀಳೋದು, ಕೈಯಾಗೆ ಕಟ್ ಮಾಡೋದು,
ಹಾಂ, ಕೈಯಾಗೆ ಅದನ್ನು ಕತ್ತರಿಸ್ಬಿಟ್ಟು ಒಣಗಿಸ್ಬಿಟ್ಟು ಆಮೇಲೆ ಮಾರ್ಕೆಟ್ಗೆ ಹಾಕೋದು.
ಆಮೇಲೆ ಐಟಮ್ ಮಾಡಿ ಕಳಿಸ್ತೇವೆ.
ಹಾಂ, ಮಾರ್ಕೆಟ್ಗೆ ಹಾಕೋದು.
ಹಾಂ,
ಐಟಮ್ ಅಂದರೆ ಎಷ್ಟು ಐಟಮ್ ಮಾಡ್ತೀರಣ್ಣ?
3 ಮಾಡ್ತೀವಿ, 1ನೇದು, 2ನೇದು, 3ನೇದು.
ಮೂರು ಮಾಡ್ತೀರಿ. ಹಾಂ ಹಾಂ ಹಾಂ. ಅಣ್ಣ, ಇಷ್ಟೊತ್ತು ಇವೇನು ಈ ಮಾಹಿತಿ ಕೊಟ್ಟಿದ್ರ, ಕೃಷಿ ಮಾಹಿತಿ, drip ಹಳ್ಳಿ ಆಗ್ಬೋದು, ಈರುಳ್ಳಿ ಆಗ್ಬೋದು, ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಣ್ಣಾರೇ.
ಹಾಂ ಹಾಂ ಹಾಂ, ನಮಸ್ಕಾರ ಸರ್.
ನಮಸ್ಕಾರ ಅಣ್ಣಾರೇ.